ರಾಜ್ಯದ ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಅನ್ವಯ ಜಾರಿ ಆಗಬೇಕು ರಾಜ್ಯದಲ್ಲಂತ ಇಡೀ ಮಾದಿಗ ಸಮಾಜ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಮಂದಕೃಷ್ಣ ಮಾದಿಗಜಿಯವರು ನೇತೃತ್ವದಲ್ಲಿ, ನಮ್ಮಲ್ಲಿ ನಮ್ಮ ಆತ್ಮೀಯ ಸಹೋದರ ಸ್ನೇಹಿತ ಫರ್ನಾಂಡೀಸ್ ಅವ್ರ ನೇತೃತ್ವದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ವೀರಾ ಶೆಟ್ಟಿಯವರು, ಹೆಗ್ಡೆಯವರು, ಇನ್ನಿತರ ಎಲ್ಲರೂ ಪರಿಚಯದವರೇ ಇದ್ರಿ. ಸಮಾಜ ಎಲ್ಲ ಕುಲಬಾಂಧವರು, ನಮ್ಮ ಆತ್ಮೀಯ ಸಹೋದರ ಸಹೋದರಿಯರೇ, ಈಗ ತಾನೇ ಸವಿಸ್ತಾರವಾಗಿ ಫರ್ನಾಂಡೀಸ್ ಅವರು, ಹೆಗ್ಡೆಯವರು ಮಾತಾಡಿದ್ರು. ಕಳೆದ ಬಾರಿ ನಮ್ಮ ಸರ್ಕಾರದ ಬೊಮ್ಮಾಯರೇ ಇವನು ಒಳ ಮೀಸಲಾತಿ ಭಾಳ ವರ್ಷದ ನೆನೆಗುದಿ ಬಿದ್ದಿತ್ತು. ಧೈರ್ಯ ಮಾಡಿ ನಮ್ಮ ಸರ್ಕಾರ ಒಳ ಮೀಸಲಾತಿ ಜಾರಿ ಬಂತು. ಅದಾದಮೇಲೆ ಹೈದರಾಬಾದಲ್ಲಿ ತೆಲಂಗಾಣ ಎಲೆಕ್ಷನ್ದಲ್ಲಿ ಕೂಡ ನರೇಂದ್ರ ಮೋದಿ ಸ್ಟೇಡಿಯಂದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅವರು ಭಾಳ ಸೋಯನೆ ಪ್ರೀತಿಲಿಂದ ಮಾತಾಡಿದ್ರು ಕೂಡ ಇಡೀ ದೇಶದಲ್ಲಿ ವೈರಲ್ ಆಗಿತ್ತು. ಅವ್ರು ಮಾತು ಕೊಟ್ಟಿದ್ದ ಪ್ರಕಾರ ಮೋದಿಯವ್ರ ಗ್ಯಾರಂಟಿ ತಾವು ನೋಡಿದ್ರಿ. ಒಂದ್ಸಲ ಮೋದಿಯವ್ರ ಗ್ಯಾರಂಟಿ ಕೊಟ್ಮೇಲೆ ಅವ್ರು ಈಡೇರಿಸ್ತಾರೆ. ಅದೇ ಥರ ಸುಪ್ರೀಂ ಕೋರ್ಟ್ನ ಆದೇಶ ಬಂತು, ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಇದನ್ನು ಎತ್ತಿ ಹಿಡಿತು, ಜಾರಿಗೆ ತರಬೇಕಂತ. ಈಗ ರಾಜ್ಯ ಸರ್ಕಾರ ಹೆಗಲ ಮೇಲಿದೆ. ಸಿದ್ದರಾಮಯ್ಯವರು ಹಾಗೂ ಇನ್ನಿತರ ಈ ಸರ್ಕಾರ ಅವ್ರದ್ದಿದೆ. ಈ ಎಲ್ಲ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಮಾದಿಗ ಸಮಾಜ ನಮ್ಮ ಬಾಂಧವರಿದ್ರಿ, ಬೀದರ್ದಲ್ಲಿದ್ರಿ. ನಾನು ಕೂಡ ಸೋಮವಾರ ದಿನ ಉತ್ತರ ಕರ್ನಾಟಕ ವಿಷಯದ ಬಗ್ಗೆ ಚರ್ಚೆ ಇದೆ. ಎಲ್ಲ ನಮ್ಮೆಲ್ಲ ಶಾಸಕರು ಕೂಡ ಅವ್ರು ಬಂದಿಲ್ಲ, ಅಲ್ಲೇ ಇದ್ದಾರೆ. ಅವರನ್ನು ಕೂಡ ಡಿಸ್ಕಸ್ ಮಾಡ್ತೀನಿ. ಸೋಮವಾರ ಕೂಡ ನೀವು ಇಲ್ಲಿ ಬಂದಾಗ ನಿಮ್ಗೆ ಕೂಡ ನಾವು ಬಂದು ಭೇಟಿ ಆಗ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರಾಗಲಿ, ನಮ್ಮ ಸಭಾ ನಾಯಕರು ನಮ್ಮ ಆರ್ ಅಶೋಕ್ ಅವರಾಗಲಿ ಬಂದಾಗ ಕೂಡ ಅವರನ್ನು ಕೂಡ ಅಲ್ಲಿ ಕರ್ಕೊಂಡು ತಂದು ನಮ್ಮೆಲ್ಲರನ್ನು ಭೇಟಿ ಕೂಡ ಮಾಡಿಸ್ತೀವಿ. ಬಂದಾಗ ಅದು ಏನೇನು ಯಾವ ಥರ ಸದನದಲ್ಲಿ ಎಲ್ಲರೂ ಕೂಡ ಎಲ್ಲ ನಮ್ಮ ಶಾಸಕರು ಕೂಡ ಇದ್ರ ಬಗ್ಗೆ ದನಿ ಎತ್ತೀವಿ. ಯಾಕಂದರೆ ಇದು ಒಂದೇ ಕ್ಷೇತ್ರ ಅಂತ ಇಡೀ ರಾಜ್ಯದ ಸಮಸ್ಯೆ. ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ ತಾವು ಮತ ಹಾಕಿ ಗೆಲ್ಲಿಸಿರ್ತೀರಿ. ನಮ್ಮೆಲ್ಲರ ಕರ್ತವ್ಯ ಇದೆ. ನಾವೆಲ್ಲರೂ ಯಾರೇ ಯಾರಿಗೂ ಒಂದು ಅನ್ಯಾಯ ಆಗ್ತಾ ಇಲ್ಲ. ಎಲ್ಲರಿಗೂ ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ಇದೆ ಎಲ್ಲರಿಗೂ. ಆ ಸಂವಿಧಾನ ಅನ್ವಯನೇ ತಾವೆಲ್ಲರೂ ಕೇಳ್ತಾ ಇದ್ದೀವಿ. ಅದ್ರ ಪ್ರಕಾರ ಎಲ್ಲರಿಗೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಇವತ್ತಿನ ಅಧಿವೇಶನ ಇನ್ನೂ 3 ದಿನ ಇದೆ, ಶುಕ್ರವಾರ ಗುರುವಾರವರೆಗಿದೆ. 20 ತಾರೀಕಿತ್ತು ಒಂದಿನ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇದ್ದಿದ್ದಕ್ಕೋಸ್ಕರ ಒಂದಿನ ಕಟ್ ಆಫ್ ಮಾಡಿ ಗುರುವಾರ ಅಂತ್ಯಗೊಳ್ತಾ ಇದೆ. ಅದಕ್ಕೆ ನಾವು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ 4 ದಿನ ಅಧಿವೇಶನ ಇದೆ. ಅದ್ರಲ್ಲಿ ಉತ್ತರ ಕರ್ನಾಟಕ 2 ದಿವಸ ಟೈಮ್ ಕೊಟ್ಟಿದ್ದಾರೆ. ಇನ್ನಿತರ ವಿಷಯಗಳು ಚರ್ಚೆ ಸಮಯದಲ್ಲಿ ನಾವೆಲ್ಲ ಶಾಸಕರು ಒಕ್ಕೂಟದಿಂದ ತಮ್ಮ ಧ್ವನಿಯನ್ನು ಎತ್ತಿ ಹಿಡಿತೀವಿ, ಅಲ್ಲಿ ಮಾತಾಡ್ತೀವಿ ಅಂತ ನಮ್ಮ ಮುಖ್ಯಮಂತ್ರಿ ಕೂಡ ಭೇಟಿ ಆಗ್ತಾರೆ. ಮತ್ತು ನಮ್ಮೆಲ್ಲ ಶಾಸಕರು ಸೇರಿ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ವಿಜೇಂದ್ರ ಅವರು, ಆಹಾರ ಸಚಿವರು ಇಬ್ಬರನ್ನು ಅವರನ್ನು ನಾವು ಕೂಡ ಭೇಟಿಯಾಗಿ ಆ ಥರ ಸದನದಲ್ಲಿ.